ಮೊನ್ನೆ ರಾಮ ಮಂದಿರದಲ್ಲಿ ಕರ್ಸಿದ್ರು, ಪಿಲ್ಲರ್ಸ್ ಮೇಲ್ಗಡೆ ಗಣಪತಿ ಡಿಸೈನ್ಸ್. ಈಗ ಅಲ್ಲಿ ಮಾಡಿ ಬಂದಿದ್ದೀನಿ ಆಗ್ಲೇ. ಈಗ ಮತ್ತೆ ಹೊರಡ್ಬೇಕು. ಈಗ ಇನ್ನೊಂದು ಒಂದು ವರ್ಷದವರೆಗೂ ಕೆಲಸ ಇದೆ ಅಣ್ಣ.
ಓಕೆ,
ಒಟ್ಟು ಈಗ ಎರಡನೇ ಅಪ್ಟೇರ್ ಸ್ಟಾರ್ಟ್ ಆಗಿದೆ ಕೆಲಸ. ರಾಮ್ ದರ್ಬಾರ್ ಅಂತೇಳಿ ಮೇಲ್ಗಡೆ ಬರುತ್ತೆ ಎರಡನೇ ಅಪ್ಟೇರ್ ಅಲ್ಲಿ. ಅಣ್ಣ ಕರ್ನಾಟಕದ ಒಂದು 5 ಜನ ಇದೀವಿ ಅಣ್ಣ. ಒಡಿಶಾ ಅದಾದ್ಮೇಲೆ ರಾಜಸ್ಥಾನದವರು ಒಂದು 150 ಜನರು ಇದ್ದಾರೆ. ಕರ್ನಾಟಕದ ಕಡಿಮೆ ಒಂದು 5 ಜನ ಇದೀವಿ ಅಷ್ಟೇ. ಶಿಲ್ಪಕ್ಕೆ ಅಂತ ಹೇಳ್ಬಿಟ್ಟು ಒಂದು 21 ಇಂಚು ಅಂದ್ರೆ ಇಷ್ಟು ಇಷ್ಟು ದುಡ್ಡು ಅಂತಿದೆ. 70,000 ರೂಪಾಯಿ 80,000 ರೂಪಾಯಿ ತಗೊಂತೀವಿ.
ಕೀರ್ತಿ ನಂಜುಂಡಸ್ವಾಮಿ ಅಂತ ನನ್ನ ಮಗ, ದೊಡ್ಡ ಮಗ. ಅಯೋಧ್ಯೆಯಲ್ಲೇ ಗರ್ಭಗುಡಿನಲ್ಲೇ ಕೆಲಸ ಮಾಡಿದರು. ಕರ್ನಾಟಕದಿಂದ 4 ಜನ.
ಅಣ್ಣ ಕೀರ್ತಿ ಅಂತೇಳಿ ನನ್ನ ಹೆಸರು. ಅಣ್ಣ ಇದೇ ಊರು ಚಿತ್ರದುರ್ಗ. ಅಣ್ಣ ನಾನು ಆರ್ಟಿಸ್ಟ್ ಅಣ್ಣ. ಒಂದು ಕಳೆದ 13 ವರ್ಷದಿಂದ ವಿಗ್ರಹ ಕೆತ್ತನೆ ಮಾಡೋ ಕೆಲಸ ಮಾಡ್ತೀನಿ.
ಶಿಲ್ಪಿಗಳು ಎಲ್ಲಿ ಕಲ್ತ್ರಿ
ಶಿಲ್ಪಿಗಳು ಅಣ್ಣ ಕಾರ್ಕಳದಲ್ಲಿ ಕಲ್ತಿದ್ದು. ಕೆನರಾ ಬ್ಯಾಂಕ್, ಕಾರ್ಕಳದಲ್ಲಿ ಕೆನರಾ ಬ್ಯಾಂಕ್ ಅಂತ ಹೇಳ್ಬಿಟ್ಟು ಮಿಯಾರಲ್ಲಿ ಕಲ್ಸ್ಕೊಡ್ತಾರೆ,
ಅಂದ್ರೆ ಏನು?
ಕೆನರಾ ಇನ್ಸ್ಟಿಟ್ಯೂಟ್
ಕೆನರಾ ಇನ್ಸ್ಟಿಟ್ಯೂಟ್ ಅಂತೇಳಿ ಅಲ್ಲಿ ಕಲ್ತಿದ್ದು ಇದನ್ನ.
ಅದು ಇದು ಕಾಲೇಜ್, ಅದು
ಇದು ಕಾಲೇಜ್ ಅಂದರೆ ಇದು 18 ತಿಂಗಳು ತರಬೇತಿ ಕೇಂದ್ರ ಅಂತೇಳಿ ಮಾಡ್ತಾರೆ ಅಣ್ಣ ಕೆನರಾ ಬ್ಯಾಂಕಿಂದು. ಫ್ರೀ ಎಜುಕೇಶನ್ ಇದೆ ಅದರಲ್ಲಿ ಕಲ್ಸ್ಕೊಟ್ಟಿದ್ದು ಇದನ್ನ 18 ತಿಂಗಳು. ಅದಾದ್ಮೇಲೆ ಮಾಸ್ಟರ್ ಮನೇಲಿ ಒಂದು 3-4 ವರ್ಷ ಇದ್ದೆ. ಈಗ ಸದ್ಯಕ್ಕೆ ಒಂದು 3 ವರ್ಷ ಆದಿತ್ತು ಸ್ವಂತ ಮಾಡ್ಕೊಂಡಿದ್ದೀನಿ.
ಸ್ವಂತ.
ಹಾಂ ಸ್ವಂತ.
ಸೊ ಇದು ನಿಮ್ಮದೇ? ಇದು ಏನಿದ್ರ ಹೆಸರು?
ಹಾಂ ಇದು ನಮ್ಮದೇ. ಇದು ಕಲಾವೈಭವ ಅಂತೇಳಿ, ಸನಾತನ ಕಲಾವೈಭವ ಅಂತೇಳಿ.
ಓಕೆ,
ವಿಗ್ರಹ ಪ್ರತಿಯೊಂದು ದೇವ್ರ ಮೂರ್ತಿಗಳನ್ನೆಲ್ಲ ಮಾಡ್ಕೊಡೋದು. ರೈಲ್ಸ್ ಇಲ್ಲ ಇಲ್ಲ ಇಲ್ಲ, ನಾವು ಕುಟುಂಬ ಪರಂಪರೆಯಿಂದ ತಂದೆಯವರು ಹೋಟ್ಲಿದ್ದಾರೆ, ಮತ್ತೆ ಎಲ್ಲ ನಮ್ಮ ದೊಡ್ಡಪ್ಪವರೆಲ್ಲ ಲ್ಯಾಂಡ್ರಿ ಕೆಲಸ ಮಾಡೋರು.
ಬಟ್ ನೀವು ಕುಟುಂಬ ಪರಂಪರೆಯಿಂದ ಶಿಲ್ಪಿಗಳಲ್ಲ,
ನಮಗೆ ಈ ಥರ ಆರ್ಟಿಸ್ಟ್ ಆಗಿ ಬಂತು.
ಯಾಕೆ ಅನ್ನಿಸ್ತು?
ಇಲ್ಲ, ನಾನು ಚಿಕ್ಕ ವಯಸ್ಸಿಂದ ಒಂದು ಸ್ವಲ್ಪ ಆರ್ಟಿಸ್ಟಲ್ಲಿ ಜಾಸ್ತಿ ಇದಿತ್ತು. ಹಂಗಾಗ್ಬಿಟ್ಟು SSLC ದಾಟಿದ ತಕ್ಷಣ ಆರ್ಟಿಸ್ಟಿಗೆ ಹೋಗ್ಬಿಟ್ಟೆ.
ಇದಿದೆಯಲ್ಲ artist college, SDM college ಅಂತಂದು ಕಾಲೇಜ್ನಲ್ಲಿ ಸೆಕೆಂಡ್ ಇಯರ್ ತನಕ ಅಲ್ಲೇ ಮುಗಿಸ್ದ.
ಹಾಂ,
ಯಾವುದು ಇದಂತಾರಲ್ಲ,
ಶಿಲ್ಪಕಲೆ
ಅಲ್ಲ ಡ್ರಾಯಿಂಗ್.
ಡ್ರಾಯಿಂಗ್ ಕೋರ್ಸ್ ಮಾಡಿದೆ, DMC ಮಾಡಿದೆ.
ಇದು CKP ಚಿತ್ರಕಲಾ ಪರಿಷತ್.
ಹಾಂ DMC ಎಲ್ಲ ಮಾಡಿದೆ. ಹಾಂ ನಾನು ಚಿತ್ರಕಲಾ ಪರಿಷತ್ತಲ್ಲಿ. ಆಮೇಲಿಂದ ಒಂದೇ ಸರಿ ಕಾರ್ಕಳದಲ್ಲಿ ವಿಗ್ರಹ ಕೆತ್ತನೆಗೆ ಹೋಗಿದೆ.
ಹೌದ್ರಿ.
ಹಾಂ
ನಿಮ್ಗೆ ಒಬ್ಬರೇ ಮಗನವರು?
ಇನ್ನು ದೊಡ್ಡ ಮಗ, ಇನ್ನೊಬ್ಬ ಮಗಳು, ಇನ್ನೊಬ್ಬ ಮಗ ಇದ್ದಾನೆ, ಮೂವರು.
ಹಾಂ,
ಇವನು ದೊಡ್ಡ ಮಗ.
ಮೂವರು. ಹಾಂ,
ಬಟ್ ಇವ್ರನ್ನ ಆ ಕಲೆನ ನಾನು ಗುರುತಿಸಿದೆ. ಇವನು ಯಾವಾಗಲೂ ಆರ್ಟಿಸ್ಟ್ ಹಂಗೆ ಬರೆಯೋನು, ಎಲ್ಲ ಕಂಪ್ಲೀಟ್ ಚಿತ್ರ ನಿಮ್ಮನ್ನು ನೋಡಿದ್ರೆ ಹಂಗೆ ಬರೋ ಒಂದು ಇಂಟ್ರೆಸ್ಟಿಂಗ್ ಇತ್ತು.
ಹ್ಞೂ,
ಮುಂದೆ ಪೊಸಿಷನ್ನಿಗೆ ಯಾವುದಕ್ಕೆ ಹೋದ್ರೂ ನಾವು ಎಂಥ ಡಿಗ್ರಿ ತೊಗೊಂಡ್ರು ಸಹಿತ ಎಜುಕೇಷನ್ನಲ್ಲಿ ನಮಗೆ 80-90 ಮಾರ್ಕ್ಸ್ ತಗೊಳ್ಳೇಬೇಕು. ಆವಾಗ ನಮಗೆ ಕೆಲಸಗಳು ಅವು ಸಿಗ್ತವೆ. ಆದರೆ ಇದರಲ್ಲಿ ಇಂಟ್ರೆಸ್ಟ್ ಇರೋದ್ರಿಂದ ಇದಕ್ಕೆ ಯಾಕೆ ಕಳಿಸ್ಬಾರ್ದು ಮಗನ ಅಂತಂದು ಯೋಚನೆ ಮಾಡಿ, ಬಟ್ ಇದಕ್ಕೆ ಹೋಗುವಂತ ಕಾರ್ಕಳಕ್ಕೆ ನನ್ನ ಮಗನಿಗೆ ಕೆನರಾ ಇನ್ಸ್ಟಿಟ್ಯೂಟ್ ಕಳ್ಸೋದು.
ವಾವ್, ಸಪೋರ್ಟ್ ಮಾಡಿದ್ರಿ.
ಸಪೋರ್ಟ್, ಫುಲ್ ಸಪೋರ್ಟು, ಸಪೋರ್ಟ್ ಅಲ್ಲ ನಮ್ಮ
ಇವರು ಫುಲ್ ಸಪೋರ್ಟ್ ಮಾಡಿದೆ ಸರ್. ನಮ್ಮ ಮಗ ಇದೇ ಆಗ್ಬೇಕು ಅದೇ ಆಗ್ಬೇಕಂತ ಏನು ಮಾಡಿಲ್ಲ.
ಹಾಂ,
ಕೆಲವರೆಲ್ಲ ಏ ಶಿಲ್ಪ ಮಾಡ್ತೇನೆ ನಮಗೆಲ್ಲ ನಮಗೆಲ್ಲ ಆ ಥರ ಏನು ಮಾಡಿಲ್ಲ.
ಅವರು ಅನಿಮೇಷನ್ಗೆ ಹೋಗ್ಬೇಕಂತಿದ್ರು. ಫಿಲಮ್ ಫೀಲ್ಡ್ ಅನಿಮೇಷನ್ನಲ್ಲಿ, ಫಿಲಮ್ ಫೀಲ್ಡ್ನಲ್ಲಿ ಅನಿಮೇಷನ್ ಮಾಡ್ಬೇಕಂತ ಭಾರಿ ಇಂಟ್ರೆಸ್ಟ್ ಅವನಿಗೆ.
ಗ್ರಾಫಿಕ್ಸ್ ಏನಾರು ಮಾಡಬೇಕು ಅಂತಿದ್ರು.
ಹಾಂ
ಹೌದೌದೌದು. ಹೋಗಿ ಅಲ್ಲಿಗೆ ಹೋಗಿ ಅಡ್ಮಿಷನ್ ಮಾಡಿಸ್ದಂಗೆ ವಾಪಸ್ ಕರ್ಕೊಂಡ್ಬಂದಿದ್ದೀನಿ. ಏನನ್ನ ಈಗ ಬೇಡ ಅಂತ. ಇದಾದ್ರೆ ಇದು ಶಾಶ್ವತ ಉಳಿಯುತ್ತೆ, ಸಾವಿರಾರು ವರ್ಷದ್ದು ಕಲೆಗಳು ಇವು, ಇಂಥದ್ದು ಮಾಡಲಿ, ಅದು ಬರುತ್ತೆ, ದುಡ್ಡು ಬರುತ್ತೆ, ಬಟ್ ಹೆಸರಿರಲ್ಲ.
ಹಾಂ, ಹ್ಞೂ.
ಒಂದು ಹೆಸರು ಮಾಡ್ಲಿಕ್ಕೆ ಒಂದು ಅನುಕೂಲ ಆಗುತ್ತೆ. ಈಗ ಒಳ್ಳೆ ಕೆತ್ತನೆ ಮಾಡಪ್ಪ ಅಂತಂದು ಮಗನ ಪೋರ್ಸ್ ಮಾಡೋದು
ಬಟ್ ರಿಸ್ಕ್ ತೊಗೊಂಡಿದ್ದೀರಲ್ಲ ಹೆಂಗೆ ನೀವು? ಎಲ್ಲರನ್ನೂ ಇಂಜಿನಿಯರಿಂಗ್ ಕಳಿಸ್ತಾರೆ, ನೀವು ಶಿಲ್ಪಿ ಮಾಡ್ಬಿಟ್ಟಿದ್ದೀರಲ್ಲ ಅದನ್ನ.
ಇಲ್ಲ.
ನಮ್ಮ ಮೊದಲಿಂದ ನಮ್ಗೆ ಇಂಟ್ರೆಸ್ಟ್ ಇಲ್ಲ ದುಡ್ಡಿನ ಮೇಲೆ. ಎಷ್ಟು ದಿವಸ ಇರ್ತೀವಿ ಭೂಮಿನಲ್ಲಿ, ದುಡ್ಡು ಬರುತ್ತೆ ಹೋಗುತ್ತೆ, ಯಾವಾಗ ಬೇಕಿದ್ರೆ ಬರುತ್ತದು. ಬಟ್ ಆದರೆ ಈ ಹೆಸರು ಇದೆಯಲ್ಲ, ಅದು ಒಂದು ಸರಿ ಬರುತ್ತೆ ಅಷ್ಟೇ.
ಕಳೆದ ಒಂದು 13 ವರ್ಷದಿಂದ ಒಟ್ಟು ಕೆಲಸ ಮಾಡ್ತೀನಿ ಅಣ್ಣ. ಈಗ ಒಂದು 2-3 ವರ್ಷದಿಂದ ಸ್ವಂತ ಮಾಡ್ತೀನಿ. ಈಗ ಮೊನ್ನೆ ಮೊನ್ನೆ ರಾಮ ಮಂದಿರದಲ್ಲಿ ಕರ್ಸಿದ್ರು, ಈ ಥರ ವಿಗ್ರಹ ಇದು ಕೆತ್ತನೆ ಕೆಲಸ ಐತೆ ಅಂತ ಹೇಳ್ಬಿಟ್ಟು.
ಅದರಲ್ಲೇ ಡಿಗ್ರಿ ಮಾಡ್ಕೊಂಡಿದ್ದಾರೆ.
ರಾಮ ಮಂದಿರದಲ್ಲಿ ಕಂಬದ ಕೆಲಸ ಎಲ್ಲ ಮಾಡಿದ್ದೀನಿ.
ಹ್ಞೂ.
ಈಗ ಮತ್ತೆ ಹೊರಡ್ಬೇಕು ಇನ್ನೊಂದು 2 ತಿಂಗಳು ಬಿಟ್ಟು. ನನಗೊಂದು ಸ್ವಲ್ಪ ಅರ್ಜೆಂಟ್ ಇದೆ ಕೆಲಸ, ಹಂಗಾಗ್ಬಿಟ್ಟು ಉಳ್ಕೊಂಡಿದ್ದೀನಿ.
ಹೌದು.
2 ತಿಂಗಳು ಮುಗಿಸ್ಕೊಂಡಾದ್ಮೇಲೆ ಮತ್ತೆ ಹೋಗ್ತೀನಿ ಅಣ್ಣ.
ಸೊ ಏನು ಕೆಲಸ ಮಾಡ್ತೀರಿ ರಾಮಂದಿರ?
ಅಲ್ಲಿ ಕಂಬದ ಮೇಲ್ಗಡೆ ವಿನಾಯಕ ಗಣಪತಿ ನಮಗೆ ಎಷ್ಟು ದಿನ ಕೊಟ್ಟಿದ್ರು.
ಸೊ ಗುಡಿ, ಒಟ್ಟು ಗುಡಿ
ಗುಡಿ ಗುಡಿ ಗೋಪುರದ ಗುಡಿಯಲ್ಲಿ ಕಂಬ ಪಿಲ್ಲರ್ಸ್ ಬರುತ್ತಲ್ಲ, ಪಿಲ್ಲರ್ಸ್ ಮೇಲ್ಗಡೆ ಎಲ್ಲ ಗಣಪತಿ ಡಿಸೈನ್ಸ್, ಅದಾದ್ಮೇಲೆ ಬಳ್ಳಿ ಡಿಸೈನ್ಸ್ ಅದೆಲ್ಲ ಮಾಡ್ತೀವಿ.
ಅದು ನೀವು ಮಾಡ್ತಾಯಿದ್ದೀರಿ.
ಈಗ ಅಲ್ಲಿ ಮಾಡಿ ಬಂದಿದ್ದೀನಿ ಆಗಲೇ. ಈಗ ಮತ್ತೆ ಹೊರಡ್ಬೇಕು ಈಗ. ಈಗ ಇನ್ನೊಂದು ಒಂದು ವರ್ಷದವರೆಗೂ ಕೆಲಸ ಇದೆ ಅಣ್ಣ ಒಟ್ಟು.
ಓಕೆ, ಇನ್ನೊಂದು ವರ್ಷ ಕೆಲಸ ಇದೆ ಅದು.
ಇನ್ನೊಂದು ಒಂದು ವರ್ಷ ನಮ್ದು ಕೆಲಸ ಇದೆ ಅಷ್ಟೇ, ಇನ್ನೆಲ್ಲ ಮುಗ್ದಿದೆ ಆಲ್ಮೋಸ್ಟ್. ಏನು ನಮ್ಮದು ಅಂದರೆ ಈ ಮೂರ್ತಿ ಡ್ಯಾಮೇಜ್ ಆಗ್ಬಿಡುತ್ತೆ, ಕಂಬಗಳೆಲ್ಲ ಫಿಕ್ಸ್ ಮಾಡೋಕ್ಕಿಂತ ಮುಂಚೆ ಏನಾದ್ರು ಮೂರ್ತಿ ಕೆಲಸ ಮಾಡಿಬಿಟ್ರೆ ಹಂಗಾಗ್ಬಿಟ್ಟು ಅದನ್ನ ಎಲ್ಲ ಪೂರ್ತಿ ಫಿಕ್ಸ್ ಮಾಡಾದ್ಮೇಲೆ ಮೂರ್ತಿ ಕೆಲಸ ಎಲ್ಲ ಮಾಡಬೇಕು. ಈಗ ಪಿಲ್ಲರ್ ಎಲ್ಲ ಸೆಟ್ ಮಾಡಿ ಇಟ್ಟಿದ್ದಾರೆ.
ಅಂದರೆ ಈ ಉದಾಹರಣೆ ಎಲ್ಲ ಪಿಲ್ಲರ್ಸ್ ಇಟ್ಕೊಂಡು ಹೋಗ್ತಾರೆ, ಆಮೇಲೆ ನೀವು ಕೆತ್ತನೆ.
ಈಗ ಅದನ್ನ ಈಗೇನಿಲ್ಲ ಅಂದ್ರೆ ಒಂದು ಮೂರ್ತಿ ಕೆಲಸ ಮಾಡ್ಲಿಕ್ಕೆ ಏನಿಲ್ಲ ಅಂದ್ರೆ ಒಂದು 20 ದಿನ ಅಂತೂ ಬೇಕಾಗುತ್ತೆ.
ಹ್ಞೂ
ಆಗಾಗ್ಬಿಟ್ಟು ಟೈಮ್ ಲೇಟ್ ಆಗಿದೆ. ಅದೊಂದು ಕೆಲಸ ಮಾತ್ರ ಬಾಕಿ ಉಳಿದಿದೆ ರಾಮ ಮಂದಿರದಲ್ಲಿ.
ಹ್ಞೂ
ಅದ್ರದ್ದು ಇವಾಗ 1 FTR ಎಲ್ಲ ಕೆಳಗಿಂದೆಲ್ಲ ಕಂಪ್ಲೀಟ್ ಆಗಿದೆ. ಈಗ ಎರಡನೇ FTR start ಆಗಿದೆ ಕೆಲಸ. ರಾಮ್ ದರ್ಬಾರ್ ಅಂತೇಳಿ ಮೇಲ್ಗಡೆ ಬರುತ್ತೆ ಎರಡನೇ FTR ಅಲ್ಲಿ.
ಹ್ಞೂ.
ಅಲ್ಲಿ ರಾಮ್ ದರ್ಬಾರಿಂದ ಏನೇನು ಏನೇನು ಅಂತ ಹೇಳ್ಬಿಟ್ಟು ಘಟನೆಗಳನ್ನೆಲ್ಲ ಅವನು ಸ್ಟ್ರೆಚಬಲ್ ಮಾಡ್ಬೇಕಲ್ಲಿ ಇವಾಗ ವರ್ಕ್ ಎಲ್ಲ.
ಓ, ಆ ಇಡೀ ಕಥೆ ಕೆತ್ತಬೇಕು ನೀವು, ರಾಮ ಅವರ ದರ್ಬಾರ್ನ
ಕತೆ ಕತೆ ಎಲ್ಲ ಕೆತ್ತಬೇಕು. ಯಾವ ಥರ ದರ್ಬಾರ್ ಮಾಡ್ದ ರಾಮ ಅಂತ ಹೇಳ್ಬಿಟ್ಟು ಆ ಥರದ್ದು ಇದು ಮಾಡ್ಬೇಕು. ಇವಾಗ ನೆಕ್ಸ್ಟ್ ಈಗ ಅಲ್ಲಿಗೂ ಈಗ ನೆಕ್ಸ್ಟ್ ಹೊರಡ್ತೀವಣ್ಣ.
ಅದನ್ನು ಮಾಡ್ತಿದ್ದೀರಿ.
ಈಗ ನಂದು 2-3 ತಿಂಗಳು ಬಿಟ್ಟು
ಸೊ ಹೇಗೆ ಸಿಕ್ತು ನಿಮ್ಗೆ ಅದು?
ಅಣ್ಣ. ನಮ್ಮ ಒಂದು ಮಾಸ್ಟ್ರು ರವೀಂದ್ರ ಆಚಾರ್ಯ ಅಂತ ಹೇಳಿದ್ದಾರೆ. ಅವರಿಗೆ ಡ್ರಾಯಿಂಗಲ್ಲೇ ಆಫರ್ ಬಂತು ಅವರಿಗೆ, ಈ ಥರ ಬನ್ರಿ ನಾನು ಸ್ವಲ್ಪ ಅಂದರೆ 150 ಜನರಿಗೂ ಡ್ರಾಯಿಂಗ್ ಮಾಡಿದ್ರು. ಅದರಲ್ಲಿ ಅವ್ರದ್ದೊಬ್ರದ್ದು ಮಾತ್ರ ಸೆಲೆಕ್ಟ್ ಆಯಿತು ಈ ಥರ ಡ್ರಾಯಿಂಗು. ಆಮೇಲೆ ನಮ್ಮನ್ನು ಕರ್ಸ್ಕೊಂಡ್ರು, ನಾವೆಲ್ಲ ವರ್ಕಲ್ಲಿ ಒಂದು ಸ್ವಲ್ಪ ಇದೀವಿ ಅಂತ ಹೇಳ್ಬಿಟ್ಟು. ಅವ್ರ ತರಬೇತಿಯಿಂದ ನಾವು ಒಂದು ಸ್ವಲ್ಪ ರಾಮ ಮಂದಿರದೊಳಗೆ ಕೆಲಸ ಮಾಡ್ಲಿಕ್ಕೆ ಅವಕಾಶ ಸಿಕ್ತು.
ವಾವ್, ಎಷ್ಟು ವರ್ಷ ಮಾಡಿದ್ರಿ ಅಲ್ಲಿ ಕೆಲಸ?
ಅಣ್ಣ ಈಗ ಸದ್ಯಕ್ಕೆ ನಾವು ಒಂದು 35 ದಿನ ಮಾಡಿದ್ದೀನಿ ಅಣ್ಣ. ಈಗ ಒಂದು ಗಣಪತಿ ಅದೆಲ್ಲ ಫಿನಿಶ್ ಮಾಡಿ ಬಂದಿದ್ದೀನಿ. ಈಗ ಮತ್ತೆ ಹೊರಡ್ಬೇಕು ಇವಾಗ
ಅಂದರೆ ಹೇಗೆ, ಎಷ್ಟು ಜನ ಇದ್ದೀರಿ ಶಿಲ್ಪಿಗಳಲ್ಲಿ, ಯಾವ ಥರ?
ಅಣ್ಣ. ಕರ್ನಾಟಕದಲ್ಲಿ ಒಂದು 5 ಜನ ಇದೀವಿ ಅಣ್ಣ. ಒಡಿಶಾ ಅದಾದ್ಮೇಲೆ ರಾಜಸ್ಥಾನದವರು ಒಂದು 150 ಜನರು ಇದ್ದಾರೆ. ಕರ್ನಾಟಕದ ಕಡಿಮೆ ಒಂದು 5 ಜನ ಇದೀವಿ ಅಷ್ಟೇ.
ಓಕೆ, ಅಲ್ಲ ಟೋಟಲ್ ಎಷ್ಟು ಜನ ಇದ್ದಾರೆ ಶಿಲ್ಪಿಗಳಲ್ಲಿ?
ಹಾಂ ಅದೇ ಅಣ್ಣ, ಒಂದು 150-200 ಜನ ಇದೇವೆ ಅಣ್ಣ. 150 ಸಮಥಿಂಗ್ 160 ಜನವರೆಗೂ ಇದೀವಿ ಅಷ್ಟೇ.
ಓಕೆ, ಸೊ ಹೇಗಿರುತ್ತೆ ನಿಮ್ಮ ವ್ಯವಸ್ಥೆಯಲ್ಲಿ, ಹೇಗೆ ಏನು?
ಹಾಂ ಅಣ್ಣ. ಇಲ್ಲ ಅಣ್ಣ, ಕಂಪ್ನಿ ರೂಮ್ ಒಂದು ಕೊಟ್ಟಿದೆ ಅಷ್ಟೇ ಅಣ್ಣ ನಮಗೆ. ಇನ್ನೆಲ್ಲ ಉಳ್ಕೊಳೋದು ನಮ್ದು, ಇದ್ರ ಜಾಗದ ಊಟ ತಿಂಡಿ ಎಲ್ಲ ನಮ್ದು ಖರ್ಚು.
ಹ್ಞೂ ಹ್ಞೂ.
ಅದಾದ್ಮೇಲೆ ಒಂದು ಪೀಸಿಗೆ ಅಂತ ಹೇಳ್ಬಿಟ್ಟು ಇಷ್ಟೊಂದು ಅಮೌಂಟ್ ಇದೆ ಅದು ಪರ್ ಅಂತೇಳಿ.
ಓ, ಪರ್ ಒಂದು ಶಿಲ್ಪಕ್ಕೆ
ಒಂದು ಶಿಲ್ಪಕ್ಕೆ ಅಂತ ಹೇಳ್ಬಿಟ್ಟು ಒಂದು 21 ಇಂಚು ಅಂದ್ರೆ ಇಷ್ಟು ಇಷ್ಟು ದುಡ್ಡು ಅಂತಿದೆ.
ಎಲ್ಲ ಅಳತೆ ಲೆಕ್ಕ.
ಅಳತೆ ಲೆಕ್ಕ ಅಂದ್ರೆ ವಿಗ್ರಹಕ್ಕೆ ಮಾತ್ರ, ಬಳ್ಳಿದಕ್ಕೆ ಬೇರೆ ಲೆಕ್ಕ ಬರುತ್ತೆ ಅಣ್ಣ. ಒಂದು ಅದೇ ಒಂದು ಮೂರ್ತಿಗೆ 25,000 ರೂಪಾಯಿ ಕೊಡ್ತಾರೆ.
ಓ, ಒಂದು ಗಣೇಶ
ಒಂದು ಗಣಪತಿಗೆ ಒಂದು 21 ಇಂಚ್ ಗಣಪತಿಗೆ 25,000 ರೂಪಾಯಿವರೆಗೂ ಆಗುತ್ತೆ. ಒಂದು ಮಾತ್ರ ಕಂಪ್ಲೀಟ್ ಮಾಡಿ ಬಂದಿದ್ದೀನಿ, ಇನ್ನೂ ಸಿಕ್ಕಾಪಟ್ಟೆ ಇದಾವೆ ನೆಕ್ಸ್ಟ್ ಹೋಗ್ಲಿಕ್ಕೆ ಮಾಡ್ಬೇಕು ಇನ್ನು ಅಣ್ಣ.
ಬಟ್ ಮಾಡಿದ್ರೆ ಒಂದು ವರ್ಷ ಕೆಲಸ ಇದೆ ನಿಮಗೆ.
ಇನ್ನು ಒಂದೂವರೆ ವರ್ಷದ್ರು ಕೆಲಸ ಇದೆ ಅಣ್ಣ ಅಲ್ಲಿ ಹೊರಟು.
ಈಗ ನೀವು ಅಲ್ಲೇ ಮಾಡ್ತೀರಿ ಈಗ?
ಈಗ ಅದೇ, ಈಗ ನನ್ನ ಒಂದು ಸ್ವಲ್ಪ ಅರ್ಜೆಂಟ್ ಆರ್ಡರ್ ಇದೆ ಅಣ್ಣ, ಹಂಗ ಇದನ್ನ ಮುಗಿಸ್ಕೊಂಡು ಮತ್ತೆ ಅಲ್ಲಿಗೆ ಹೊರಡೋದು.
ಸೊ ಈಗ ನೀವು ದುರ್ಗದಲ್ಲೂ ಬ್ಯುಸಿ.
ದುರ್ಗದಲ್ಲಿ ಬಿಸಿ ಇದೀನಣ್ಣ.
ಯಾರು ಕೊಡ್ತಾರೆ ಆರ್ಡರ್ ನಿಮಗೆ? ಉದಾಹರಣೆಗೆ ಈ ಶಿಲ್ಪಗಳೆಲ್ಲ ಮಾಡಿದ್ದೀರಲ್ಲ,
ಅಣ್ಣ ಈಗ ಇದು ಮೂರ್ತಿ, ಇದು ಕಲಬುರ್ಗಿಗೆ ಆರ್ಡರ್ ಆಗಿದ್ದೆ ಅಣ್ಣ ಇದು.
ಏನು ಮೂರ್ತಿ ಇದು?
ಅಣ್ಣ ಇದು ಮಡಿವಾಳ ಮಾಚಯ್ಯ ಅಂತೇಳಿ.
ಓ, ಮಾಚಿದೇವರು. ಓಕೆ ಓಕೆ, ಹಾಂ ಹಾಂ ಹಾಂ,
ಮಾಚಯ್ಯ ದೇವ್ರದ್ದು. ಇದು ವೆಂಕಟರಮಣ, ಇದು ತಿರುಪತಿ ತಿಮ್ಮನ.
ತಿರುಪತಿ ತಿಮ್ಮಪ್ಪ ವೆಂಕಟರಮಣ.
ಇದೆಲ್ಲ ಮೂಲ ಇವಾಗ ಗರ್ಭಗುಡಿ ಒಳಗೆ ಏನೇನೇನೇನು ಪ್ರತಿಷ್ಠಾಪನೆ ಮಾಡ್ಬೇಕು ಅವರು ರೆಡಿ ಮಾಡಿಸ್ಕೊಂತಾರೆ ಆರ್ಡರ್ಸ್.
ಆರ್ಡರ್ಸು.
ಅಣ್ಣ ಈಗ ಒಂದು ದೇವಿ ಅಂತ ಹೇಳ್ಬಿಟ್ರೆ, ಇವಾಗ ಯಜ್ಞದೇಶ್ವರಿ ಅಂತ ಹೇಳ್ಬಿಟ್ಟು ಒಂದು ಆರ್ಡರ್ ಕೊಡ್ತಾರೆ ಅನ್ಕೊಟ್ರಿ, ಅದನ್ನ ಈ ಐಟಿಗೆ ಬೇಕು, ಈ ಐಟಿಗೆ ಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಹ್ಞೂ,
ಅಂದ್ರೆ ನಾವು ಗರ್ಭಗುಡಿ ನೋಡೋದ್ಮೇಲೆ ಈ ಐಟಿಗೆ ಬೇಕು ಅಂತೇಳಿ ನಮ್ಮ ಇದು ಮಾಡ್ಕೊಂತೀವಿ, ಅಳತೆ ಮಾಡ್ಕೊಂತೀವಿ.
ಒಂದು ಲೆಕ್ಕಾಚಾರ.
ಒಂದು ಲೆಕ್ಕಾಚಾರ ಮಾಡ್ಕೊಂತೀವಿ.
ಗರ್ಭಗುಡಿ ಏನು ಹೈಟ್ ಇದೆ, ಗುಡಿ
ಏನಕ್ಕೆ ಕಣ್ಣಿಗೆ ಕರೆಕ್ಟಾಗಿ ಕಾಣುತ್ತೆ ಪ್ರತಿಯೊಂದನ್ನು ಸಮೇತ ಅಂತ ಹೇಳ್ಬಿಟ್ಟು ಅದು ಎಷ್ಟು ಎತ್ತರ ಇರಬೇಕು ಅಂತೇಳಿ ಎಲ್ಲ ಕ್ಯಾಲ್ಕುಲೇಟ್ ಮಾಡ್ಕೊಂತೀವಿ.
ಒಂದು ಶಾಸ್ತ್ರ ಇದೆ ಅದು.
ಶಾಸ್ತ್ರ ಇದೆ ಅದರಲ್ಲಿ.
ಹ್ಞೂ
ಆಮೇಲೆ ಆ ಥರ ಮೂರ್ತಿನ ರೆಡಿ ಮಾಡ್ತೀವಿ. ಯಾವುದೇ ಆಯಿತು, ಗರ್ಭಗುಡಿ ಮೂರ್ತಿಗಳ್ನ ಆಯಿತು, ಮತ್ತೆ ರಿಯಲಿಸ್ಟಿಕ್ ವರ್ಕ್ ಅಂದ್ರೆ ಇವಾಗ ತಂದೆಯವರು ಯಾರು ಪೌಡ ಪುರುಷರ ಥರ ಇರ್ತಾರೆ, ಅವ್ರದ್ದು ಸಮೇತ ಹೇಳಿದ್ರು ಅವ್ರದ್ದು ಮಾಡ್ತೀನಿ.
ಹ್ಞೂ,
ಪುನೀತ್ ರಾಜ್ಕುಮಾರ್ದಾಗಿರ್ಬೋದು, ಇವಾಗ ಯಾವುದೇ ಆಯಿತು ಫೋಟೋ ಕೊಟ್ರೆ ಅದೇನೈತೆ ಅಡ್ಜಸ್ಟ್ ಮಾಡ್ಕೊಡ್ತೀನಿ. ಅಣ್ಣ ಇದು ಕೃಷ್ಣಶಿಲೆ ಅಂತ ಹೇಳ್ಬಿಟ್ಟು, ಇದು ಮೈಸೂರಲ್ಲಿ ಸಿಗುತ್ತೆ.
Black stone.
Black stone. ಇದು ಪಾಲಿಶ್ ಆದ್ಮೇಲೆ ಬ್ಲ್ಯಾಕ್ ಆಗುತ್ತೆ ಆಟೋಮೆಟಿಕ್ಲಿ, ಎಣ್ಣೆ ಅಭಿಷೇಕ ಬಿದ್ದಾದ್ಮೇಲೆ.
ಓ, ಈಗ ನಾವು ಗುಡಿಗಳಲ್ಲಿ ನೋಡ್ತೀವಲ್ಲ, ಕಪ್ಪಿರುತ್ತಲ್ಲ ಸರ್, ಅದು ಇದು
ಅದೇ ಕಲ್ಲು ಇದು. ಅದು ಅಭಿಷೇಕ ಬೀಳ್ತಾ ಬೀಳ್ತಾ ಆಟೋಮೆಟಿಕ್ ಬ್ಲ್ಯಾಕ್ ಆಗುತ್ತೆ.
ಅದು ಗ್ರೀನ್ ಸ್ಟೋನ್ ಕಾಣುತ್ತೆ, ಧೂಳು
ಏನಕ್ಕೆ ಎಣ್ಣೆ ಅಭಿಷೇಕ ಮಾಡ್ತಾರೆ, ತುಪ್ಪ ಅಭಿಷೇಕ ಮಾಡ್ತಾರೆ ಅಂದ್ರೆ ಆಲ್ಮೋಸ್ಟ್ ಈಗ ಗೊಮ್ಮಟ ಮೂರ್ತಿಗೆ 12 ವರ್ಷಕ್ಕೊಂದ್ಸರಿ ಮಸ್ತಾಭಿಷೇಕ ಅಂತ ಮಾಡ್ತಾರೆ.
ಮಹಾಮಸ್ತಕಾಭಿಷೇಕ ಮಾಡ್ತಾರೆ.
ಏನಕ್ಕೆ ಮಾಡ್ತಾರೆ ಅಂದ್ರೆ ಅದು ಮಹಾ ಮಸ್ತ ಅಭಿಷೇಕ ಮಾಡ್ಲಿಲ್ಲ ಅಂದ್ರೆ ಚಕ್ಲಿಗೆ ಬಿಚ್ಕೊಳ್ಳುತ್ತೆ ಕಲ್ಲು, ಕ್ರಾಕ್ಸ್ ಬರುತ್ತೆ.
ಕ್ರಾಕ್ಸ್ ಬರ್ತಾವೆ.
ಓ, ಏಕಶಿಲಾ ಮೂರ್ತಿ ಕ್ರ್ಯಾಕ್ ಬಿಡೋಕೆ ಶುರು ಆಗುತ್ತೆ.
ಏಕಶಿಲಾ ಮೂರ್ತಿ ಕ್ರಾಕ್ ಬರಕ್ ಸ್ಟಾರ್ಟ್ ಆಗುತ್ತೆ,
ಈಗ ಒಂದು ಇನ್ನೊಂದು ಬಂತು ನೋಡ್ರಿ, ಅಲ್ಲಿ ಮೈಸೂರು ಚಾಮುಂಡಿ ಬೆಟ್ಟದಲ್ಲಿ ನಂದಿ ವಿಗ್ರಹ ಇತ್ತಲ್ಲ, ಅದು ಎಣ್ಣೆ ಹಾಕ್ತಾ ಇದ್ರು ಅವ್ರಿಗೆ.
ಹೌದು.
ಯಾರೋ ಜನಗಳು ಗೊತ್ತಿಲ್ದಲ್ಲೇ ಎಣ್ಣೆ ಜಿಡ್ಡಾಗಿದೆ ಅಸಹ್ಯ ಕಾರಣ ತೆಗೆದ್ರೆ ಅದು ಕ್ರಾಕ್ಸ್ ಬರ್ತಾ ಇದೆ.
ಕ್ರಾಕ್ ಬರ್ತಿದೆ ಎಲ್ಲ.
ಅದು ಅದೇ ಉದ್ದೇಶಕ್ಕೆ ಅದು ಮೇಂಟೈನ್ ಆಗ್ಬೇಕನ್ನೋ
ಅದನ್ನ
ಸೊ ಅದು ಸೈನ್ಸ್ ಅದು.
ಕಾರಣ
ಸೈನ್ಸ್ ಅದು, ಸೈನ್ಸ್ ಅದು ಒಂದು ಅಣ್ಣ. ಅದ್ರದ್ದು ನಮಗೆ ಒಂದ್ ಸ್ವಲ್ಪ ಭಾವನೆ ಕನೆಕ್ಟ್ ಆಗ್ಬಿಟ್ಟಿರುತ್ತೆ ಕಲ್ಲಿಗೆ.
ಹಾಂ,
ಕಲ್ಲಿನ ಜೊತೆ ಭಾವನೆ ಕನೆಕ್ಟ್ ಆದಾಗ ಇದೇ ತರನೇ ಕೆಲಸ ಮಾಡ್ಬೇಕಂತ ಗೊತ್ತಾಗ್ಬಿಡುತ್ತೆ ಆಲ್ಮೋಸ್ಟ್.
ಸೊ ಇದು ಬರೀ ಮೆಕ್ಯಾನಿಕಲ್ ವರ್ಕ್ ಅಲ್ಲ, ತಂದೆ ಕೆತ್ತದೆ ಅಲ್ಲ.
ಮೆಕ್ಯಾನಿಕಲ್ ವರ್ಕ್ ಅಲ್ಲ ಇದು ಆಲ್ಮೋಸ್ಟ್ ಕನೆಕ್ಟಿಂಗ್ ವರ್ಕೇ ಇದು ಆಲ್ಮೋಸ್ಟ್. ಈಗ ಅದ್ರಕ್ಕೆ ನನಗೆ ಫೀಲಿಂಗ್ ಆದಾಗ ಮಾತ್ರ ಅದೊಂದು ಒಳ್ಳೆ ಮೂರ್ತಿಯಾಗಿ ಬರುತ್ತೆ.
ಅವ್ರ ಮನಸ್ಸು.
ಸೊ ಈಗ ಫುಲ್ ಬ್ಯುಸಿ ಇದ್ದೀರಿ, ಬಟ್ ಕಷ್ಟ ಅಲ್ವಾ, ಕಲ್ ತರಬೇಕು, ಕೆತ್ತಬೇಕು.
ಅಣ್ಣ ಈಗ ಫುಲ್ ಬಿಸಿ ಇದ್ದೀನಿ. ಇದೆ ಅಣ್ಣ, ಕಷ್ಟ ಇದೆ.
ನೀವು ಹೇಳ್ದಂಗೆ ಅನಿಮೇಷನ್ಗೆ ಹೋದರೆ ಕಂಪ್ಯೂಟ್ರ್, AC.
ಹೌದು ಹೌದು ಹೌದು, ನನಗೊಂದು ಸಿಕ್ಕಾಪಟ್ಟೆ ಸರಿ ಅನ್ಸುತ್ತಣ್ಣ, ಸ್ವಲ್ಪ ರಾಂಗ್ ರೂಟಿಗೆ ಕಾಲಿಟ್ನಾ ಅಂತ ಅನ್ಸುತ್ತೆ. ಆದ್ರೂ ಒಂದು ಖುಷಿ ಕೊಡ್ತತೆ ಒಂದೊಂದ್ಸರಿ ನೆನ್ಸ್ಕೊಂಡಾಗ. ಈ ಲೈಫ್ನಲ್ಲಿ ಎಲ್ಲ ಬಿಸಿ ಕಡೆ ಓಡ್ತಿರೋ ಟೈಮ್ನಲ್ಲಿ ಇಷ್ಟೊಂದು ಹಾರ್ಡ್ ವರ್ಕ್ ನಾನಕ್ ತಗೊಂಡೆ ಅನ್ನೋ ಅನ್ಸುತ್ತೆ. ಒಂದೊಂದ್ಸರಿ ನೆನ್ಸ್ಕೊಂಡಾಗ ಯಾರು ಮಾಡಲಿ ಕೆಲಸ ಮಾಡ್ತೀನಲ್ಲ, ಒಂಥರ ಖುಷಿ ಕೊಡ್ತತಲ್ಲ ಕೆಲಸ, ಯಾಕಂದ್ರೆ ಅದ್ರ ಜೊತೆಗೆ ಫೀಲ್ ಇಟ್ಕೊಂಡು ಖುಷಿ ಕೊಡುತ್ತೆ ಅಂತೇಳಿ ಅನ್ಸುತ್ತೆ. ಒಂದೊಂದ್ಸರಿ ನೋಡಿದಾಗ ಖುಷಿ ಅನ್ಸುತ್ತೆ, ಒಂದೊಂದ್ಸರಿ ನೋಡಿದಾಗ ಹಾರ್ಡ್ ಜಾಸ್ತಿ ಆದಾಗ ಬೇಜಾರಾಗುತ್ತೆ, ಏನು ಮಾಡೋಕ್ಕಾಗಲ್ಲ.
ಸೊ ನೀವು ಬೇರೆ ಲೇಬರ್ನು ತೊಗೊಳಂಗಿಲ್ಲ, ಉದಾಹರಣೆಗೆ ಎಂಪ್ಲಾಯೀಸ್ ತೊಗೊಳಕ್ಕೆ.
ಇಲ್ಲ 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 ಅಣ್ಣ, ಲೇಬರ್ಸು ಅಂದ್ರೆ ಆಲ್ಮೋಸ್ಟ್ ಕಡಿಮೆ ಜನ ಕಲಿಯೋದು ಇದನ್ನ.
ಹ್ಞೂ.
ಲೇಬರ್ಸ್ ಬಂದ್ರು ಸಮೇತ ಸಿಕ್ಕಾಪಟ್ಟೆ ಕಷ್ಟ ಕೇಳ್ತಾರೆ. ದಿನ ಒಂದು 2000 ರೂಪಾಯಿ ಕೊಡ್ಬೇಕು. ಇವಾಗ ನಾವು ನಮಗೆ ಸಂಪಾದನೆ ಮಾಡ್ಲಿಕ್ಕೆ ಅಲ್ಲಿಗೆ ಇಟ್ಕೊಂಡಿರ್ತೀವಿ ನಾವು. ಇವಾಗ ಲೇಬರ್ಸ್ ಬಂದ್ರು ಇವಾಗ ಜಿಲ್ಲೆಯಲ್ಲಿ ಏನಿಲ್ಲ ಅಂದ್ರೆ ಒಂದು 4-5 ಜನ ಕಲ್ತಿದ್ರು ಅಂದ್ರೆ ಅವ್ರು ಇಲ್ಲಿ ಬಂದು ಕೆಲಸ ಮಾಡ್ಲಿಕ್ಕೆ ಮಾಡಲ್ಲ. ಮತ್ತೆ ಈಗಿನ ಕಾಲದಲ್ಲೆಲ್ಲ ಧೂಳಲ್ಲಿ ಮತ್ತೆ ಹಾರ್ಡ್ ವರ್ಕ್ ಜಾಸ್ತಿ ಕೆಲಸ ಮಾಡಲ್ಲ ಅಣ್ಣ. ಹಂಗಾಗಿ ಅದೊಂದು ಲೇಬರ್ಸ್ ಒಂದು ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇದೆ.
ಸೊ ನೀವು ಏನೇ ಮಾಡ್ರು ಒನ್ ಮ್ಯಾನ್ ಶೋ.
ಒಂದ್ ಮ್ಯಾನ್ ಮಾಡ್ತಿದೀವಿ ಅಣ್ಣ.
ಮಷಿನ್ ಗಿಷಿನ್ ಬಂದಿಲ್ಲ ನಿಮಗೆ ಕಟಿಂಗ್ ಗಿಷಿನ್?
ಇನ್ನೂ ಒಂದು ಔಟ್ಲೈನು ಅದೆಲ್ಲ ತೆಕೊಳ್ಳಿಕ್ಕೆ ಮಾತ್ರ ಮಷಿನ್ನು.
ಉದಾಹರಣೆ ಒಂದು ಚೌಕದ ಕಲ್ತ ಒಂದು
ಒಂದು ಚೌಕದ ಕಲ್ಲು ಒಂದು ರೆಡಿ ಮಾಡ್ಕೊಂಡ್ಲಿಕ್ಕೆ ಮತ್ತೆ ಔಟ್ಲೈನ್ ಎಲ್ಲ ವೇಸ್ಟೇಜ್ ಅಂತದಕ್ಕೆ ತೆಕೊಂಡ್ಲಿಕ್ಕೆ ಮಾತ್ರ ಜಾಸ್ತಿ ಜಾಸ್ತಿ ದಪ್ಪ ದಪ್ಪ ಇರೋದು ಅಂತದಕ್ಕೆ. ಆಮೇಲೆ ಇನ್ನೆಲ್ಲ ಪೂರ್ತಿ ಹ್ಯಾಂಡ್ ವರ್ಕ್ ಜಾಸ್ತಿ ಆಗುತ್ತೆ, ಸೂಕ್ಷ್ಮ ಕೆಲಸನೇ ಜಾಸ್ತಿ.
ಸೂಕ್ಷ್ಮ ಉಳಿ ಸುತ್ತಿಗೆ.
ಹೌದೌದು. ಇದು ಮೈಸೂರು ಕಲ್ಲು, ಇದು ಉಳಿಸುತ್ತಿಗೆಲ್ಲ ಜಾಸ್ತಿ ಕೆಲಸ ನಡೆಯೋದಣ್ಣ. ಈಗ ರಾಮ ಮಂದಿರ ಮಾಡಿದೀವಲ್ಲ ಕೆಲಸ, ಅದೆಲ್ಲ ಪೂರ್ತಿ 90% ಬರೀ ಮಿಷಿನರಿ, ಇದು ಬರೀ 10% ಮಿಷಿನರಿ ಅಷ್ಟೇ.
ಓ, ರಾಮ್ ಅಂದ್ರೆ 90% ಮಷೀನು.
ಬರೀ ಮಿಷಿನರಿ ಅವ್ರ ಎಲ್ಲ ಪೂರ್ತಿ ಎಲ್ಲ ಬರೀ ಜಾಸ್ತಿ ಮಿಷಿನರಿನೇ ಕೆಲಸ ಆಗೋದು
ಬಟ್ ಮಷಿನರಿ ಮಾಡೋ ಸೂಕ್ಷ್ಮ ಕೆಲಸ ಬರುತ್ತಾ?
ಅಣ್ಣ. ಸೂಕ್ಷ್ಮದ ಕೆಲಸ ಮಿಷಿನರಿಯಲ್ಲಿ ಬರಲ್ಲ.
ಹ್ಞೂ
ಅದು ಏನಿತ್ತು ಅಂದ್ರೂ ಒಂದು ಈಗ ನೀವು ಮಾಮೂಲಿ ಪ್ಲಾಸ್ಟಿಕ್ ಈ ಥರ ಗಂಬೆಗಳು ನೋಡಿರ್ತಾರಲ್ಲ, ಆ ಫೀಲಿಂಗ್ ಕೊಡುತ್ತೆ ಅಷ್ಟೇ ಬಿಟ್ರೆ ಸೂಕ್ಷ್ಮ ಕೆಲಸ ಎಲ್ಲ ಬರಲ್ಲ. ಅದು ಆಲ್ಮೋಸ್ಟ್ ಈಗ ಮೈಸೂರು ನಾವು ಒಂದು 40%ವರೆಗೂ ಬರೀ ಹ್ಯಾಂಡ್ ವರ್ಕ್ ಜಾಸ್ತಿ ಯೂಸ್ ಮಾಡಿದ್ವಿ.
ಹ್ಞೂ
ಹಂಗಾಗ್ಬಿಟ್ಟು ಅಲ್ಲಿರೋ ಕಂಪ್ನೀಸ್ಗಳಿಗೆಲ್ಲ ಭಾರಿ ಇಷ್ಟ ಆಗ್ಬಿಡ್ತು ಕರ್ನಾಟಕದ ಕೆಲಸ ಮಾತ್ರ. ಅಂದ್ರೆ ಈ ಕಲ್ಲಲ್ಲಿ ಈ ಥರ ಕೆಲಸ ಆಗಲ್ಲ ಅನ್ಕೊಂಡಿದ್ರು, ಆದ್ರೂ ಅಷ್ಟು ಚೆನ್ನಾಗಿ ಆಯ್ತು ಅಂತ ಬಿಟ್ಟು ಭಾರಿ ಖುಷಿ ಪಟ್ಟಿದ್ರು ಅವರೆಲ್ಲ.
ಓಕೆ,
ಈಗ ಏನಾಗಿದೆ ಅಂತಂದರೆ ಪ್ರತಿಯೊಬ್ಬರೂ ಸಹಿತ ಗೌರ್ಮೆಂಟ್ ಕೆಲಸ ನೋಡ್ತಾರೆ. ಯಾಕೆಂತಂದರೆ ಅಲ್ಲಿ ಏನೋ ಒಂದು ಫೀಲಿಂಗ್ ಅವ್ರಿಗೇನಪ್ಪ ಅಂದರೆ Life ನಮ್ದು ಹುಡುಗ ಅದು ಇದ್ರೇನು ಬಿಟ್ರೇನು ಒಟ್ಟಿಗೆ ಗೌರ್ಮೆಂಟ್ ಕೆಲಸ ಇತ್ತಪ್ಪ ಅಂದರೆ Life ಸೆಟ್ಲ್ ಆಗುತ್ತೆ ಅಂತ ಆ ಎಲ್ಲರ ಮೆಚುರಿಟಿ ಅದೇ ಮೈಂಡು. ಹಾಗಾಗ್ಬಿಟ್ಟು ಕಷ್ಟ ಇದೆ. ನೋಡೋಣ, ಅವರು ಕಲೆ ಪ್ರತಿಭೆಗೆ ದೇವ್ರು ಎಲ್ಲಾದರೂ ಒಬ್ರಿಗೆ ಹೆಣ್ಣಿಗೆ ಒಂದು ಗಂಡೆ ಜೋಡಿಸಿರ್ತಾರೆ, ಆಗ್ತದೆ.
ಈಗ ರಾಮ ಮಂದಿರದ ಹೆಸರಿದೆ, ಈಗ ಅದಕ್ಕಿಂತ ಮುಂಚೆನೂ ಸಮೇತ ಆರ್ಡರ್ ಬರೋಕೆ ಸ್ಟಾರ್ಟ್ ಇದ್ವಣ್ಣ. ಈಗ ಇನ್ನೂ ಸ್ವಲ್ಪ ಜಾಸ್ತಿನೇ ಆಗ್ತಿದ್ದಾವೆ, ಅದೊಂದು ಖುಷಿ.
ನಿಮ್ಮ ನಂಬರ್ ಹಾಕ್ಬೋದಾ ನಾವು?
ಹಾಕಿ ಅಣ್ಣ ಹಾಕಿ.
ಓಕೆ,
ಪ್ರಭು ಒಂದು ಕೈ ಅಳತೆ ಸಿಕ್ತು ಅಂದ್ರೆ ಈ ದೇಹ ಮನುಷ್ಯ ಇಷ್ಟೇ ಉದ್ದ ಇದ್ದ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಈ ತರ ಒಂದು ಅಳತೆ ಅಂತ ಇದೆ ನಮಗೆ.
ವೆರಿ ನೈಸ್.
ಹೌದು. ಇದು 2000 ವರ್ಷದವರೆಗೂ ಆಯ್ಸಿದೆಯಲ್ಲ, ಇದಕ್ಕೆ ಜನ ಕಡಿಮೆ ಕೊಡ್ತಾರೆ, ಈ ಫ್ಯಾಷನ್ಗೆ ಜಾಸ್ತಿ ಕೊಡ್ತಾರೆ. ಇವಾಗ ಒಂದು ಚಿಕ್ಕ ಟ್ಯಾಟೋನೇ ಹಾಕ್ಸಿದ್ರೆ ಅಂದ್ರೆ 25,000 ರೂಪಾಯಿ ಇಷ್ಟಕ್ಕೆ, ಅದು ಒಂದ್ ದಿನದಲ್ಲಿ ದುಡಿತಾನೆ, ಒಂದೂವರೆ ದಿನದಲ್ಲಿ ದುಡಿತಾನೆ. ಇದು 45 ದಿನಕ್ಕೆ 70,000 ರೂಪಾಯಿ 80,000 ರೂಪಾಯಿ ತಗೊಂತೀವಿ. 70-80 ಸಾವಿರ ರೂಪಾಯಿಗೆ ಒಂದು 20 ಜನ ಬಂದ್ಬಿಟ್ಟು ಜಡಿ ಮಾಡ್ತಾರೆ. ಅದನ್ನ 20,000 ರಿಂದ 30,000 ರೂಪಾಯಿ ಗಳಿಸ್ತಾರೆ. ನನಗೆ ಏನು ಅಂದ್ರೆ ದಿನಕ್ಕೆ ಒಂದು 800 ರೂಪಾಯಿ 900 ರೂಪಾಯಿ ಕೂಲಿ ಕೆಲಸಕ್ಕೆ ಬರ್ತದೆ ಮತ್ತೆ ಕೆಲಸ. ಅಂದ್ರೆ ಅದೊಂದು ಸ್ವಲ್ಪ ನೆನ್ಸ್ಕೊಂಡ ಫೀಲಿಂಗ್ ಆಗುತ್ತೆ. ಈಗ ಶೋ ಇರೋ ಕೆಲಸಕ್ಕೆ ಎಷ್ಟು ಈಗಿನ ಕಾಲದಲ್ಲಿ ಮೌಲ್ಯತೆ ಕೊಡ್ತೀಯಾರೋ, ಅನಾದಿ ಕಾಲಕ್ಕೂ ಸಮೇತ ಮೌಲ್ಯತೆ ಕೊಡಬೇಕು. ಯಾಕಂದ್ರೆ ಅದು ಉಳಿಯಂತ ಕೆಲಸ, ಬೆಳೆಯಂತ ಕೆಲಸ. ಮತ್ತೆ ಆ ದೇವಸ್ಥಾನ ಆಯ್ತು ಅಂದ್ರೆ ಪ್ರತಿಯೊಂದರಲ್ಲೂ ಸಮೇತ ಅದರಿಂದ ಹತ್ತಾರು ಕುಟುಂಬ ಬೆಳೀತವೆ. ಒಂದ್ ದೇವಸ್ಥಾನದ ಮುಂದ್ಗಡೆ ಕರ್ಪೂರ, ಹೂ, ಕಡ್ಡಿ ಎಲ್ಲ ಮರನು ಸಮೇತ ಜೀವನ ಐತೆ, ಪ್ರತಿಯೊಂದಕ್ಕೈತೆ. ಅದರಲ್ಲಿ ಚೌಕಸಿ ಬಂದ್ ಮಾಡ್ತಾರೆ ಹೊರತು ಬೇರೆದಕ್ಕೆ ಯಾವ್ದಕ್ಕೂ ಸಮೇತ ಈಗಿನ ಫ್ಯಾಷನ್ ಚೌಕಸಿ ಮಾಡಲ್ಲ ಜನ. ಜನಗಳ ಮೆಂಟಾಲಿಟಿ ಸ್ವಲ್ಪ ಚೇಂಜ್ ಆಗ್ಬೇಕಣ್ಣ. ಹಂಗಾಗಿ
ಎಲ್ಲ ವಿಗ್ರಹಗಳು ಒಂದು 45 ವಿಗ್ರಹಗಳು ಹೊರಗೆ ಹೋಗಿದ್ದಾವೆ.
ಅಣ್ಣ ಇದು ಬೀರ್ಲಿಂಗೇಶ್ವರ. ಇದು Beerlingeshwara.
Beeralingeshwara.
Mailaralingeshwara
ವೀರಪ್ಪ ಅಂತ, ವೀರಪ್ಪ ವೀರಪ್ಪ.
ವೀರಪ್ಪ, ವೀರಪ್ಪನು ಕುಂತವನೇ ಗುಡಿಯ ಒಳಗೆ, ಅದೇ ಇದು.
ಅದೇ ಇದು.
ವಾ, ಅದೇನು ಕುದುರೆನಾ?
ಹಾ, ಕುದುರೆ ಮೇಲೆ ಕೂತ್ಕೊಂಡಿರೋದು.
ಸೊ ನಿಮ್ಗೆ ಕುದುರೆನೂ ಒಂದೇ ಪ್ರಪೋರ್ಷನ್ ಇರಬೇಕು, ದೇವರು ಅದೇ ಕುದುರೆ ದೊಡ್ಡದು ದೇವ್ರು ಚಿಕ್ಕದು ಅಥವಾ ದೇವ್ರು ದೊಡ್ಡದು ಕುದುರೆ ಚಿಕ್ಕದೆಲ್ಲ ಮಾಡಂಗಿಲ್ಲ.
ಹೌದೌದು ಹೌದೌದು ಹೌದು. ಇಲ್ಲ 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 ಇಲ್ಲ. ಇನ್ನೊಂದು ಅಣ್ಣ, ನಮ್ದು ಟ್ರೆಡಿಷನಲ್ ರಿಯಲಿಸ್ಟಿಕ್ ಅಲ್ಲ ಅಂತಂದ್ರೆ ಪ್ರತಿಯೊಂದು ಮೂಲತಃ ಹಿಂಗೆ ಬರ್ಬೇಕು ಅಂತ ಇದು ಮಾಡ್ತಾರೆ. ಅಂದ್ರೆ ಟ್ರೆಡಿಷನಲ್ಲಿ ಪ್ರತಿಯೊಂದು ದೇವಸ್ಥಾನದಲ್ಲಿ ಇದೇ ತರ ಇರುತ್ತೆ ಅಂತ ಹೇಳಿರ್ತಾರಲ್ಲ, ಹಾಗಾಗಿ ನಾವು ಆ ಥರ ಮಾಡ್ತೇವೆ.
ನೈಸ್, ಓಕೆ. ಸೊ ಇದು ರೆಡಿ, ಫಿನಿಶ್ಡ್, ಇದು ಕಂಪ್ಲೀಟ್.
ಹಾ, ಇದು ಫಿನಿಶ್, ಇದು ಕಂಪ್ಲೀಟ್ ಅಣ್ಣ. ಇನ್ನು ಇದಕ್ಕಿಂತ ಜಾಸ್ತಿ ಅಂದ್ರೆ ಅಜಂತ ಎಲ್ಲರದ್ದು ಜಾಸ್ತಿ ಅಣ್ಣ ಕೆಲಸ ಅದು.
ಅದು ಇದು ಬದಾಮಿ, ಬದಾಮಿನ ಬಿಡಿಸಿದವರು.
ಹಾ, ಬಾದಾಮಿ ಅಜಂತ ಎಲ್ಲರ. ಹೌದೌದು, ಅಜಂತ ಎಲ್ಲರದ್ದು ಐತಲ್ಲ ಅಣ್ಣ ಕೆಲಸ. ಅಜಂತ ಎಲ್ಲರದಲ್ಲಿ ಕೆಲಸ ಮಾಡಿರೋ ಕಲ್ಲು ಎಲ್ಲಿದೆ ಅಂತ ಹೇಳ್ಬಿಟ್ರೆ ಅದೇ ದೊಡ್ಡ ಗುಡ್ಡ ಆಗುತ್ತಂತೆ. ಆ ಕಲ್ಲು ಕೆತ್ತಿರೋ ಅಂತ, ಆ ಕಲ್ಲು ಎಲ್ಲಿ ತಗೊಂಡೋಗಿ ಹಾಕಿದ್ರಂತಾನೆ ಗೊತ್ತಿಲ್ಲಂತೆ. ಅಷ್ಟು ಕೆತ್ತಿರೋ ಬಂದಿರೋದು ವೇಸ್ಟೇ, ಬರೀ ಏನಿಲ್ಲ ಅಂದ್ರೆ ದೊಡ್ಡ ಗುಡ್ಡ ಆಗುತ್ತೆ.
ಓ, ಕೆತ್ತಿದ್ದು ಬಂದಿದ್ದು ಆ ವೇಸ್ಟು ಅಲ್ವಾ?
ಹೌದು, ಎಲ್ಲ ಹಾಕಿದ್ರಂದ್ರೆ ಯಾರಿಗೂ ಗೊತ್ತಿಲ್ಲ ಅಣ್ಣ.
ಹೌದು, ಎಲ್ಲ ಹಾಕಿದ್ರು ಅದು
ಆ ಕಾಲದಲ್ಲಿ ಅದು ಏನ್ ಫೆಸಿಲಿಟಿ ಇತ್ತೋ ಗೊತ್ತಿಲ್ಲ. ಮತ್ತೆ ಎಲ್ಲಿ ಪ್ರತಿಯೊಂದು ಜಾಗದಲ್ಲೂ ಸಮೇತ ನೀರಿರೋ ಜಾಗದಲ್ಲೇ ಕೆಲಸ ಮಾಡ್ತಿದ್ದಾಗ ನೀರು ಎನಿ ಟೈಮ್ ಇರಲೇಬೇಕು, ಆ ಥರ ಇರೋಂಥ ಜಾಗದಲ್ಲೇ ಶಿಲ್ಪಿಗಳು ಕೆಲಸ ಮಾಡ್ತಿದ್ರು.
ಸಮುದ್ರ.
ಮತ್ತೆ ಅಜಂತನೂ ಸಮೇತ ಇತಿಹಾಸ ಕೇಳ್ಕೊಂಡೋದ್ರೆ ಅಜಂತ ಅಂತ ಹೇಳ್ಬಿಟ್ಟು ಇಂಡಿಯಾದವರಿಗೆ ಯಾರ್ಯಾರು ಗೊತ್ತೇ ಇಲ್ಲ. ಅದು ಯಾರೋ ಫಾರಿನ್ ಯಾತ್ರಿಕರು ಕಂಡುಹಿಡಿದಿದ್ದು. ಬಂದ್ಬಿಟ್ಟು ಹುಲಿ ಬೇಟೆಗೆ ಅಂತೇಳಿ ಹೋದಾಗ ಬಂದು ನೋಡಿ ಹುಲಿ ತಪ್ಪಿಸ್ಕೊಂಡು ಗುಹೆ ಒಳಗೆ ಹೋಗ್ಬಿಡ್ತಂತೆ. ಗುಹೆ ಒಳಗೆ ಹೋದಾಗ ನೋಡಿ ಇದೇನು ಇದಿಷ್ಟು ಚೆನ್ನಾಗೈತೆ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ಸೋಕೆ ಆಳ್ನ ಕರ್ಕೊಂಬಂದು ಕ್ಲೀನ್ ಮಾಡಿಸ್ದಾಗ ಅಜಂತ ಕಂಡಿರೋದು. ಅದು ಏನಿಲ್ಲ ಅಂದ್ರೆ ಅಷ್ಟು ದೊಡ್ಡ ಅಜಂತ ನಮ್ಮ ಇಂಡಿಯಾದವರಿಗೆ ಅದನ್ನು ಗೊತ್ತಾಗಿದ್ರೆ ಎಷ್ಟೊಂದು ಹಾಳಾಗಿರ್ತಿತ್ತು ಅನ್ನೋ ಗೊತ್ತಿಲ್ಲ. ಗೊತ್ತಾಗ್ಲ್ದಂಗೆ ಅದು ಉಳ್ಕೊಂಡಿದ್ಕೆ ಅದು ಇನ್ನು ಅಜಂತ ಅಂತ ನೋಡಿದ್ರೆ ಸ್ವರ್ಗ ಕಣ್ಣ ಕಾಣುತ್ತಣ್ಣ ಇನ್ನು.
ಅಲ್ಲ, ಹಂಪೆನೂ ಹಂಗೆ ತಾನೆ, ಇಡೀ ಇದಾಗಿದ್ದನ್ನು ನಮ್ಮ ರಾಬರ್ಟ್ ಸೆವೆಲ್ ತಾನೆ ಹುಡುಕಿದ್ದು, ಬ್ರಿಟಿಷ್ ಆಫೀಸರ್.
ಹೌದೌದೌದು ಹೌದೌದು ಹೌದು. ಆದ್ರೂ ಸಮೇತ ಹಂಪೆಯಲ್ಲಿ ಸಮೇತ ಹುಡುಕಾದ್ಮೇಲೆ ಜನಗಳೆಲ್ಲ ವಾಸ್ತವ್ಯ ಮಾಡ್ಕೊಂಡು ಎಮ್ಮೆ ಕಟ್ಟೋದು, ಕೋಣ ಕಟ್ಟೋದು, ಅವು ಕಟ್ಟೋದು, ಇವು ಕಟ್ಟೋದೆಲ್ಲ ಹಾಳು ಮಾಡಿಟ್ರು. ಬಾದಾಮಿಯಲ್ಲೂ ಹಂಗೆ ಆಗಿರೋದಣ್ಣ.
ಕರೆಕ್ಟು. ಅಲ್ಲೆಲ್ಲ ಕುರಿ ಮೇಕೆ ಕಟ್ಟಕ್ಕೆ ಗೂಡ ನೋಡಿದವರಲ್ಲ.
ಹೌದೌದು, ಕೈ ಎಲ್ಲ ಹಿಂಗ್ ಹಿಂಗ್ ಇಟ್ಕೊಂಡ್ರೆ ಸ್ಟ್ರೆಚರ್ಗಳೆಲ್ಲ ಇಲ್ಲಿ ಎಮ್ಮೆ ಕಟ್ಟಕ್ಕೆ ಜಾಗ ಮಾಡ್ಕೊಂಡಿದ್ದಾರೆ, ಎಮ್ಮೆ ಕಟ್ತಾರೆ.
ಹಾಂ, ಆ ವಿಷ್ಣು ಇಂಥದ್ರಲ್ಲಿ ತೊಗೊಂಡೋಗಿ ಎಮ್ಮೆ ಕಟ್ಟೋದು
ಈ ತರ ನಮ್ಮ ಪ್ರಾಚೀನ ಕಾಲನ ಹಿಂಗ್ ಹಾಳು ಮಾಡಿದಾರಣ್ಣ ಆಲ್ಮೋಸ್ಟ್.
ತಪ್ಪಲ್ವಾ?
ಹೌದು. ಇವೆಲ್ಲ ಡೈಮಂಡ್ ಟಿಪ್ ಅಂತ ಹೇಳ್ಬಿಟ್ಟು ಇವೆಲ್ಲ ಗಟ್ಟಿ ಆರ್ಡ್ ಕಲ್ಲಿಗೆ ಜಾಸ್ತಿ ಯೂಸ್ ಮಾಡ್ತೀವಿ.
ಡೈಮಂಡ್ ಇರ್ತದೆ
ಡೈಮಂಡ್ ಟಿಪ್ ಅಂತೇಳಿ ಒಟ್ಟು ಡೈಮಂಡ್ ಟಿಪ್ ಅಂತ ಹೇಳ್ತೀವಿ. ಅಂದ್ರೆ ಆರ್ಡ್ ಕಲ್ಲಿಗೆ ತುಂಬಾ ಕೆಲಸ ಮಾಡೋದು ಇದು.
ಇದು.
ಈ ತರದ್ದು.
ಇವೆಲ್ಲ ಅಷ್ಟೇ.
ಅದಾದ್ಮೇಲೆ ಇದು ಒಂದು ಸ್ವಲ್ಪ ಸ್ಮೂತ್ ಕಲ್ಲಿಗೆ ಜಾಸ್ತಿ ಯೂಸ್ ಮಾಡ್ತೇವೆ.
ಹ್ಞೂ ಹ್ಞೂ ಈಗ ನೀವು ಕೆತ್ತಾ ಇದ್ರಲ್ಲ ನೋಡಿ ಬೆರಳು, ಬೈ ಚಾನ್ಸ್ ಒಂದೇ ಕಲ್ಲದು ಪೂರ್ತಿ ತಪ್ಪಿ ತಪ್ಪಿ ಅದನ್ನೇನಾದರೂ ನೀವು ಕೆತ್ತಬೇಕಾದ್ರೆ ಸಮಸ್ಯೆ ಆಗೋದ್ರೆ ಬೆರಳೇನೋ ವಿರೂಪ ಏನು ಮಾಡ್ತೀರಿ?
ಅಣ್ಣ ಆಲ್ಮೋಸ್ಟ್ ಅದೇ ಅಣ್ಣ ಹೇಳ್ತೀನಿ, ಸ್ಟಾರ್ಟಿಂಗ್ ಎಲ್ಲ ಮಾಡ್ತಿರ್ಬೇಕಾದ್ರೆ ಸಮಸ್ಯೆ ಆಗುತ್ತೆ ಅಣ್ಣ.
ಓ ಓ
ಬರ್ತಾ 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 ನಮಗೆ ಅದ್ರಲ್ಲಿ ನಾವು ಅದ್ರ ಭಾವನೆ ತಿಳ್ಕೊಂಡಾದ್ಮೇಲೆ ಅದೇನಂದ್ರೂ ಸಮಸ್ಯೆ ಆಗಲ್ಲ.
ಓ
ಪ್ರತಿಯೊಂದಕ್ಕೂ ಸಮೇತ ಆ ಹೊಡೆತ ಇದ್ರ ಫೀಲಿಂಗ್ ಹೆಂಗೆ ಅಂದ್ರೆ, ಇದು ನನ್ನ ಎಷ್ಟು ಹೊಡೆತ ತಿನ್ನುತ್ತೆ, ಇದು ಎಷ್ಟು ಹೊಡೆತದ ಮೇಲ್ಗಡೆ ತಿನ್ನಲ್ಲ ಅಂತ ಬಿಟ್ಟು ನಮಗೆ ಗೊತ್ತಾಗ್ಬಿಟ್ಟಿರುತ್ತೆ ಆಲ್ಮೋಸ್ಟ್.
ಓ ಅದ್ರ
ಅದು ಫೀಲಿಂಗ್ ಅರ್ಥ ಆಗ್ಬಿಟ್ಟಿರುತ್ತೆ ಪ್ರತಿಯೊಂದನ್ನು ಸಮೇತ. ಇದು ಈ ಕಲ್ಲಿಗೆ ಇದೇ ಥರ ನಾನು ಮಾತಾಡಿಸ್ಬೇಕು, ಇದೇ ಥರ ಇದು ಮಾಡಬೇಕು, ಇದು ಈ ಥರ ಮಾತಾಡ್ಸ್ರೆ ಮಾತ್ರ ಇದು ನನ್ನ ಮಾತು ಕೇಳುತ್ತೆ ಅಂತ ಹೇಳ್ಬಿಟ್ಟು ಇದ್ರ ಭಾವನೆ ಅರ್ಥ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಹಂಗಾಗ್ಬಿಟ್ಟು ಅದು ಅದು ಅದಕ್ಕೇನು ಬೇಕೋ, ಅದಕ್ಕೆ ಯಾವ ಭಾಷೆ ಬೇಕೋ ಆ ಭಾಷೆ ಅಷ್ಟೇ ಮಾತಾಡಿಸ್ತೀವಿ ನಾವು.
ಸೊ ಒಂಚೂರು ಜಾಸ್ತಿನೂ ಹೊಡೆಯಂಗಿಲ್ಲ.
ಜಾಸ್ತಿನೂ ಹೊಡೆಯಂಗಿಲ್ಲ, ಕಡಿಮೆನೂ ಹೊಡೆಯಂಗಿಲ್ಲ. ಇದು ಎಷ್ಟು ಹೊಡೆತ ತಿನ್ನುತ್ತೆ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ನನಗೆ ಅದ್ರ ಫೀಲಿಂಗ್ ಗೊತ್ತಾಗ್ಬಿಟ್ಟಿರುತ್ತೆ.
Very nice.
ಇದ್ರ ಜೊತೆ ಭಾವನೆ ಕನೆಕ್ಟ್ ಆದ್ಮೇಲೆ ನಾವು ಅದ್ರ ತಕ್ಕಂಗೆ ಕೆಲಸ ಮಾಡ್ತಾ ಹೋಗ್ತೀವಿ.
ಬಹುತೇಕ ನೀವು ನನಗನ್ಸೋದು ನಿಮ್ಗೆ ಈ ಕುಸುರಿ ಕೆಲಸ ಜಾಸ್ತಿ ಟೈಮ್ ಹಿಡಿಯುತ್ತೆ.
ಹೌದೌದು, ಇದೇನಿಲ್ಲ ಅಂದ್ರೂ ಈ ಬರೀ ಪ್ರಭಾವಳಿ ಡಿಸೈನ್ಸ್ ಮಾಡ್ಕೊಳ್ಲಿಕ್ಕೇನೆ ಏನಿಲ್ಲ ಅಂದ್ರೂ ಅಣ್ಣ 3 ದಿನ ಟೈಮ್ ಬೇಕಾಗುತ್ತಣ್ಣ ಆ ಪ್ರಭಾವಳಿದ್ದು.
ಇವಾಗ ಬೆರಳು, ಉಗುರು. ಹಾಂ ಹಾಂ
ಆಮೇಲೆ ಫೇಸ್ ಏನಿಲ್ಲ ಅಂದ್ರೂ ಒಂದು ದಿನ ಬೇಕಾಗುತ್ತೆ.
ಹಾಂ.
ಅದಾದ್ಮೇಲೆ ಒಂದು ಸ್ಟ್ರಕ್ಚರು, ಒಂದು ಆಭರಣ ಕಟ್ಟಲಿಕ್ಕೆ ಅಂತ ಹೇಳ್ಬಿಟ್ರೆ ಏನಿಲ್ಲ ಅಂದ್ರೂ ಒಂದು ಆಭರಣದ ಜಾಸ್ತಿ ಕೆಲಸಗಳಿದೆ ಕುಸ್ರಿ ಕೆಲಸ ಮಾಡೋದು. ಯಾಕಂದ್ರೆ ಪ್ರತಿಯೊಂದನ್ನು ಒಂದೇ ಅಳತೆ ಇರಬೇಕು.
ಆಮೇಲೆ ನಾವು ಬೇರೆ ಬೇರೆ ದೇವಾಲಯ ಗಮನಿಸಿ ನೋಡಿ, ಹಂಪೆ ಅಥವಾ ಬೇಲೂರೆಲ್ಲ ಒಂದು ಸಣ್ಣ ದಾರ ಹಿಂಗೋಗಿ ಹಿಂಗೆ ಬರೋ ಥರ ಎಲ್ಲ ಮಾಡಿರ್ತಾರಲ್ಲ ಸರ್, ಅವರು ಹೇಗೆ ಮಾಡಿದ್ರು ಸರ್ ಅವರು?
ಹಾಂ ಅಣ್ಣ, ಹಾಂ ಅಣ್ಣ, ಹೌದು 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 ಹೌದೌದು ಅಣ್ಣ. ಅಣ್ಣ ಇನ್ನೊಂದು ಟೈಮ್ ಕೊಟ್ರೆ ಮಾಡ್ಬೋದಣ್ಣ ಕೆಲಸ.
ಮಾಡ್ಬೋದು.
ಇಲ್ಲಿ ಈಗಲೂ ಸಮೇತ ಸಿಕ್ಕಾಪಟ್ಟೆ ಜನ ಅದಕ್ಕಿನ್ನ ಆ ಮಿಷಿನರಿ ಅವು ಇವು ಸಿಕ್ಕಾಪಟ್ಟೆ ಇದಾವೆ, ಅದಕ್ಕಿನ್ನ ಒಳ್ಳೆ ಕೆಲಸ ಮಾಡ್ಬೋದು. ಅಂದ್ರೆ ಆ ಕೆಲ್ಸಕ್ಕೆ ತಕ್ಕಂಗೆ ಹಣನೂ ಸಿಗಲ್ಲ. ಅದಾದ್ಮೇಲೆ ಅಷ್ಟೊಂದು ಟೈಮು ಸಮೇತ ಸಿಗಲ್ಲ ನಮಗೆ. ಇವಾಗ ಒಂದು ಆರ್ಡ್ರ್ ಕೊಟ್ಟರು ಅಂದ್ರೆ ನಮಗೆ ಇಷ್ಟೇ ದಿನಕ್ಕೆ ಮುಗಿಸ್ಕೊಡ್ಬೇಕಪ್ಪ ಅಂತ ಹೇಳ್ತಾರೆ. ಅದಾದ್ಮೇಲೆ ಮತ್ತೆ ಇಷ್ಟೇ ಕೆಲ್ಸಕ್ಕೆ ಇಷ್ಟೇ ಇಂದು ಅಂತ ಹೇಳ್ಬಿಟ್ಟು ನಮಗೇನೆ ಕ್ಯಾಲ್ಕುಲೇಟ್ ಮಾಡ್ಕೊಂಡ್ಬಿಡ್ತೀವಿ, ಇಷ್ಟು ಜಲ್ದಿ ಮುಗಿಸ್ಬೇಕು ಅಂತೇಳಿ. ಇವಾಗ ಒಂದು ಚೈನು ಅಂದರೆ ಈಗ ಶಾರದಾ ದೇವಿ ಶೃಂಗೇರಿ ಒಳಗೆ ಎಲ್ಲ ಚೈನ್ ಲಿಂಕ್ ಮಾಡಿಬಿಟ್ಟಿದ್ದಾರೆ ಕಲ್ಲಿನೊಳಗೇನೆ ಸಮೇತ. ಆಗ ದೇವಸ್ಥಾನದ ಪೂರ್ತಿ ಎಲ್ಲ ಕಲ್ಲು ಒಂದೇ ಕಲ್ಲಲ್ಲಿ ಚೈನು ಆ ಥರ ಎಲ್ಲ ಮಾಡಿದ್ರು. ಅವೆಲ್ಲ ನಾವು ಮಾಡ್ಲಿಕ್ಕೆ ಏನಿಲ್ಲ ಅಂದ್ರೂ ಒಂದೊಂದು ಚೈನಿಂದ ಒಂದೊಂದು ಗ್ಯಾಪ್ ಬಿಡ್ಸ್ಕೊಬೇಕು ಅಂದ್ರೆ ಏನಿಲ್ಲ ಅಂದ್ರೂ 2 ರಿಂದ 3 ದಿನ ಬೇಕಾಗುತ್ತೆ. ಆ ಟೈಮ್ ಇಟ್ಟು ಯಾರನ್ನ ಕೆಲಸ ಮಾಡೋಷ್ಟು ಈಗಿನ ಕಾಲದಲ್ಲಿ ಇಲ್ಲ ಅಣ್ಣ ಆಲ್ಮೋಸ್ಟ್. ಆ ಕಾಲದ ಅದೇ ಟೈಮಲ್ಲಿ ಸಿಕ್ಕಾಪಟ್ಟೆ ದುಡಿಬೋದು. ಆ ಟೈಮ್ ಆ ಟೈಮ್ ಲೆಕ್ಕಾಚಾರಕ್ಕೆ ಈಗ ಯಾರನ್ನು ಆ ಥರ ಕೆಲಸ ಮಾಡಲ್ಲ.
ಓ, ಈಗೆಲ್ಲ ಟೈಮ್ ಲೆಕ್ಕಾಚಾರ.
ಆ ಥರ ಏನಾರು ಅಕಸ್ಮಾತ್ ಆ ಸಂಭಾವನೆ ಕೊಡ್ತಾರೆ ಅಂದರೆ ಅದಕ್ಕೆ ನಾವು ಒಳ್ಳೆ ಕೆಲಸ ಮಾಡ್ತಾರೆ.
ಮೈಥಿಲಿ ನಂದನ ರಾಮ್ ರಾಮ್ ರಾಮ್, ಮಾರುತಿ ವಂದಿತ ರಾಮ್ ರಾಮ್ ರಾಮ್.